ಸರ್, ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, BJP ರಾಜ್ಯ ವಕ್ತಾರನಾಗಿ ಇನ್ನೊಂದು 3-4 ದಿನದಲ್ಲಿ 11ನೇ ತಾರೀಕು ಒಳಗಡೆ ಈ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಯಾವ ಕಾರ್ಯಕರ್ತರು ಗೊಂದಲ ಇದು, ಕಾರ್ಯಕರ್ತರಿಂದ ನಿರ್ಮಾಣ ಆದಂಥ ನಾಯಕರುಗಳ ಮಧ್ಯದಲ್ಲಿ ಗೊಂದಲ ಇದೆ, ನಾನು ಅದನ್ನು ಇಲ್ಲ ಅಂತ ಹೇಳ್ತೇನೆ. ಕಾರ್ಯಕರ್ತರು ಮತ್ತಷ್ಟು ವಿವೇಕದಿಂದ ಅತ್ಯಂತ ಜವಾಬ್ದಾರಿಯಿಂದ ಕಾರ್ಯಕರ್ತರು ನಡ್ಕೊಂಡಿದ್ದಾರೆ ಇಡೀ ರಾಜ್ಯದಲ್ಲಿ. ನಾಯಕರು ಅಂತಕ್ಕಂಥದ್ರಲ್ಲಿ ವ್ಯತ್ಯಾಸಗಳಾಗಿರ್ಬೋದು. ಇನ್ನೊಂದು 4-5 ದಿನ, 10ನೇ ತಾರೀಕು 8, 9, 8 ದೆಹಲಿ ಚುನಾವಣೆಯ ಫಲಿತಾಂಶ, 10ನೇ ತಾರೀಕು ಕರ್ನಾಟಕದ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಹಾಗಂತಲ್ಲ, ಪಕ್ಷದ ಹಿರಿಯರು ಭಾಳ ಸೂಕ್ತವಾದಂಥ ತೀರ್ಮಾನವನ್ನು ತೆಗೆದುಕೊಳ್ತಾರೆ. ರಾಜ್ಯದ ಇದಕ್ಕೋಸ್ಕರ ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನು ಈ ಇಡೀ ಚುನಾವಣೆ ಪ್ರಕ್ರಿಯೆಗೆ ಮಾಡಲಾಗಿದೆ, ಅವರು ಬಂದು ಮಾಡ್ತಾರೆ. ಒಂದು ಸೂಕ್ತ ನೋಡಿ, BJPಲಿ ಇರ್ತಕ್ಕಂಥದ್ದು ಸೂಕ್ತ ವ್ಯಕ್ತಿಯನ್ನು ಅಧ್ಯಕ್ಷನಾಗಿ ಮಾಡ್ತಾರೆ. ಅಧ್ಯಕ್ಷರ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಮತ್ತಷ್ಟು ಸಶಕ್ತವಾಗಿ ಪಾರ್ಟಿಯನ್ನು ಕಟ್ತೇವೆ.
ಆಪ್ತರು ಕೆಲವರು ಒತ್ತಾಯ ಮಾಡ್ತಾರೆ, ಮತ್ತೊಂದು ಕಡೆ ಬದಲಾವಣೆ ಮಾಡಬೇಕು.
ನೋಡಿ, ನಾನು ಹೇಳ್ತಿದ್ದೀನಿ, ನಮ್ಮ ರಾಜ್ಯದ ಅಧ್ಯಕ್ಷರು ಸನ್ಮಾನ್ಯ ವಿಜಯೇಂದ್ರ ಅವರು. ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಕಳೆದ 1.5 ವರ್ಷದಲ್ಲಿ ಈ ಪಾರ್ಟಿಯನ್ನು ಕಟ್ಟುವಂಥದ್ದು ಕೆಲಸ ಮಾಡಿದ್ದೀವಿ. ಪಕ್ಷ ಏನು ಸೂಕ್ತ ತೀರ್ಮಾನ ತೆಗೆದುಕೊಂಡು ಅಧ್ಯಕ್ಷನಾಗಿ ಮಾಡ್ತಾರೆ, ಅಧ್ಯಕ್ಷ ನೇತೃತ್ವದಲ್ಲಿ ಪಕ್ಷವನ್ನು ಕಟ್ಟೋದಷ್ಟೇ ನಮ್ಮ ಕೆಲಸ. ಇಲ್ಲ, ಹಾಗೇನಿಲ್ಲ, ಹಾಗೇನಿಲ್ಲ, ಹಾಗೇನಿಲ್ಲ. ಪರ್ಸೆಪ್ಷನ್ಸ್ ಬದಲಾವಣೆಗೆ ಇರುತ್ತೆ. ನಾನು ಹೇಳಿದ್ನಲ್ಲ, ಮನಭೇದ ಬೇರೆ, ಮನಭೇದ ಬೇರೆ, ವಿಚಾರ ಭೇದ. ಹಾಗೆ ಅಂತ ಭಾವಿಸೋದೇನು ಬೇಡ. ಕೋಟ್ಯಾಂತರ ಜನ ಕಾರ್ಯಕರ್ತರಿರ್ತೀವಿ, ಯಾರಕ್ಕೂ ಅನೇಕ ಜನರಿಗೆ ಕೆಲವರಿಗೆ ಅವರು ಮಾಡುವಂಥ ಶೈಲಿ ಸಮಾಧಾನ ಇಲ್ದಿರ್ಬೋದು, ಬೇರೆ ಬೇರೆ ಕಾರಣಗಳಿರ್ಬೋದು. ಇದರಲ್ಲಿ ವಿಚಾರ ಭೇದ, ವ್ಯಕ್ತಿನ ಅದೇ ಹೇಳಿದೆ, ಮನಭೇದ ಇರ್ಬೋದು, ಯಾವುದೋ ನಮಗೂ ನಿಮಗೂ ಭೇದ ಇಲ್ಲದೆ ಇರ್ಬೋದು ಬೇಕಾದರೆ. ಆದರೆ ಇಲ್ಲಿ ಪಕ್ಷದ ನಮ್ಮ ಪಕ್ಷ ನಡೀತಕ್ಕಂಥದ್ದೇ ಐಡಿಯಾಲಜಿ ಮೇಲೆ. ಇದರಲ್ಲಿ ವ್ಯಕ್ತಿ ಅಂತಕ್ಕಂಥದ್ದು ಒಂದು ನಗಣ್ಯ. ಅದು ಯಾರೇ ಇರಲಿ, MG Mahesh ಇರಲಿ, ಯಾರೇ ಇರಲಿ, ಯಾವ ಮೋದಿ ಯಾರಾದರೂ ಒಂದು ನಾವು ನಡೀತಾ ಇರ್ತಕ್ಕಂಥ ಒಂದು ಐಡಿಯಾಲಜಿ ಮೇಲೆ ಅಂತ ಮೋದಿ ಅಂತ ಶ್ರೇಷ್ಠ ನಾಯಕತ್ವ ಇರ್ತಕ್ಕಂಥದ್ದು, ಯಡಿಯೂರಪ್ಪನವರು ಅಂತ ಶ್ರೇಷ್ಠ ನಾಯಕತ್ವ ಇರಬೇಕಾದಂತಾಗ ಪಕ್ಷ ಕಾರ್ಯಕರ್ತರಿಗೆ ಆ ಪ್ರೇರಣೆಯಿಂದ ನಾವು ಮುಂದೆ ಪಕ್ಷವನ್ನು ಕಟ್ಕೊಂಡು ಹೋಗ್ತೀವಿ. ಹಾಗಂತಲ್ಲ, ನಾವು ಯಾವುದೋ ಜಾತಿ ಆಧಾರದ ಮೇಲೆ ರಾಜಕಾರಣಕ್ಕೆ ನಾವೇನು ಆ ಥರದ್ದು ಯಾವತ್ತೂ ಇಲ್ಲ. ಅದು ತಪ್ಪು ಅಭಿಪ್ರಾಯದಲ್ಲಿ ತುಂಬ ಇದು ಕರ್ನಾಟಕದಲ್ಲಂತೂ ಇದನ್ನು ಮಾತನ್ನ ಪದೇ ಪದೇ ಹೇಳ್ತಾರೆ, ಪ್ರತಿಯೊಂದು ಜಾತಿ ಬೇಸ್ಡೇ ನಡೆಯುತ್ತೆ ಅಂತ. ನಾವಾಗಲೇ ಮಹಾರಾಷ್ಟ್ರದಲ್ಲಿ ನಾವು ದೊಡ್ಡ ಪ್ರಮಾಣದಲ್ಲಿ ಗೆದ್ದೆ, ಹಿಂದುಳಿದ ವರ್ಗದವರು ಅಷ್ಟು ದೊಡ್ಡ ಪ್ರಮಾಣದಲ್ಲಿ ನಮ್ಮ ಜೊತೆ ಸಾಥ್.